ಚಾಲುಕ್ಯರ ನಾಡು ಬಾಗಲಕೋಟೆಯಲ್ಲಿ ಬಿರುಸಿನ ಸಮರಾಭ್ಯಾಸ ಆರಂಭವಾಗಿದೆ. ಎರಡೂ ಪಕ್ಷಗಳ ಅಭ್ಯರ್ಥಿಗಳು ಪ್ರಚಾರ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಕಾಂಗ್ರೆಸ್ ಭದ್ರಕೋಟೆಯನ್ನ ಛಿದ್ರ ಮಾಡಿ ತನ್ನ ಅಭೇದ್ಯ ಕೋಟೆಯನ್ನಾಗಿಸಿಕೊಂಡಿರುವ ಬಿಜೆಪಿಗೆ ಈಗ ಗೆಲುವಿನ ನಾಗಾಲೋಟವನ್ನ ಮುಂದುವರೆಸುವ ಸವಾಲಿದೆ. ಸೋಲಿನ ಸರಪಳಿಯಿಂದ ಹೊರಬಂದು ಗೆಲುವಿನ ಸಿಹಿಯನ್ನ ಅನುಭವಿಸಲು ಕಾಂಗ್ರೆಸ್ ಶತಪ್ರಯತ್ನವನ್ನು ನಡೆಸಿದೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಹಾಲಿ ಸಂಸದ ಪಿಸಿ gaddigoudar ಹಾಗೂ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸಚಿವ Shivanand Patil ಪುತ್ರಿ ಸಂಯುಕ್ತಾ ಪಾಟೀಲ್ ಮೊದಲ ಬಾರಿ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಈ ಬಗ್ಗೆ ಬಾಗಲಕೋಟೆಯ ಜನ ಏನಂತಾರೆ ಬನ್ನಿ ಕೇಳೋಣ.
ಮೊದಲನೇದಾಗಿ ಹೇಳ್ಬೇಕಂದ್ರೆ ಗದ್ದಿಗೌಡರು ಸತತವಾಗಿ ನಾಲ್ಕು ಸಾರಿ ಇಲ್ಲಿಂದ ಜಯ ಗಳಿಸಿದ್ರು ಕೂಡ ಈ ಒಂದು ಮುಳುಗಡೆ ನಗರಿಗೆ ಅವರಿಂದ ಒಂದು ಗುರುತರವಾದ ಕೊಡುಗೆಗಳು ಏನೂ ಬರಲಿಲ್ಲ. ಕೇಂದ್ರದಿಂದ ಕೈಗಾರಿಕೆಗಳನ್ನಾಗಲಿ ಒಳ್ಳೊಳ್ಳೆ ಯೋಜನೆಗಳನ್ನ ಅವ್ರೇನು ತರಲಿಲ್ಲ ಇಲ್ಲಿ. ನಾವು ಅವ್ರ ಮೇಲೆ ಇಟ್ಟ ನಿರೀಕ್ಷೆ ಎಲ್ಲ ಹುಸಿಯಾಗ್ಯಾವು. ಇನ್ಮೇಲೆ ಸಂಯುಕ್ತ ಪಾಟೀಲ್ ಹೊಸಬ್ರಾದರೂ ಅವ್ರಿಗೆ ಅನುಭವ, ರಾಜಕೀಯ ಅನುಭವ ಐತಿ. ಅವ್ರ ತಂದೆಯವರು ಸಚಿವರಾಗ್ಯಾರ, ಅವ್ರ ತಂದೆಯವರು ಎಲೆಕ್ಷನ್ ಮಾಡ್ಯಾರ, ಅವರು ಬ ಬಿಜಾಪುರ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರಾಗಿ ಈ ಜನರೊಂದಿಗೆ ಬೆರ್ತ ಅದಾರ. ರಾಜಕಾರಣದ ಜ್ಞಾನ ಅವ್ರಿಗೆ ಐತಿ, ಯುವಕರದಾರ. ಯಾಕಂದ್ರೆ ಈ ಸ್ವಾಭಾವಿಕ ಯುವಕರಿಗೆ ಹುಮ್ಮಸ್ ಜಾಸ್ತಿ. ನಾವು ಸಂಯುಕ್ತ ಅವ್ರು ಗೆದ್ರೆ ಬಾಗಲಕೋಟೆ ಲೋಕಸಭೆಯೊಳಗೆ ಸ್ವಲ್ಪ ಬದಲಾವಣೆ ಆಗ್ಬೋದು, ಅಭಿವೃದ್ಧಿ ಹೊಸ ಶಿಕೆ ಪ್ರಾರಂಭ ಆಗಬೇಕು ಅಂತ ನಾವು ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ಪ್ರಧಾನಿ ಅವರು
ಸರಿ, ಪ್ರಧಾನಿ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಪ್ರಧಾನಿಯವರು ಈ ಉದ್ಯೋಗ ಸೃಷ್ಟಿನೂ ಮಾಡಲಿಲ್ಲ, ಎರಡು ಕೋಟಿ ಉದ್ಯೋಗ ಸೃಷ್ಟಿನೂ ಮಾಡಲಿಲ್ಲ, ಆಮೇಲೆ ಅಂಥವು ರೈತರಿಗೂ ಒಳ್ಳೆ ಯೋಜನೆ ಮಾಡಲಿಲ್ಲ. ಹಿಂಗಾಗಿ ಇಂಥ ಈ ಬರ ಇಂಥ ಸಂಕಷ್ಟದೊಳಗೆ ಭಾಳ ಕಷ್ಟ ಐತಿ. ಹಿಂಗಾಗಿ ಬದಲಾವಣೆ ಆಗ್ಬೇಕು. ಯಾಕಂತಂದ್ರೆ ಒಂದೇ ಥರ ಆದ್ರೆ ಒಂದು ಸರ್ವಾಧಿಕಾರ ಧೋರಣೆ ಥರ ಆಗತ್ತೆ. ಬದಲಾವಣೆಗಳಾಗ್ತಾ ಇರ್ಬೇಕು ರಾಜಕಾರಣದೊಳಗೆ, ಅಂದ್ರೆ ಒಂದು ಒಳ್ಳೆಯ ಆಡಳಿತ ನಿರೀಕ್ಷೆ ಮಾಡ್ಬೋದು.
ಅಂದ್ರೆ ನಿಮ್ಮ ನಿಮ್ಮ ನಿರೀಕ್ಷೆ ಮಟ್ಟದಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತೀರಿ?
ಇಲ್ಲ, ಆಗಿಲ್ಲ ಆಗಿಲ್ಲ. ಈ ಉದ್ಯಮಿಗಳ ಸಾಲ ಮನ್ನಾ ಮಾಡ್ಯಾರ, ಆದ್ರೆ ರೈತರ ಸಾಲ ಮನ್ನಾ ಮಾಡೋ ಯೋಜನೆ ಅವ್ರು ಹಾಕೊಂಡಿಲ್ಲ ಪ್ರಧಾನಿಗಳು.
ಜಿಲ್ಲೆ
ಈಗ ಇದು ಕಿಸಾನ್ ಸಮ್ಮಾನ್ ಅಂತ ಕೊಡ್ತಾರೆ, ಎದಕ್ಕೂ ಆಗಂಗಿಲ್ಲ ರೀ ಅದು.
ಗದ್ದಿಗೌಡ್ರ ಬಗ್ಗೆ
ಗದ್ದಿಗೌಡ್ರು ಹೇಳಿದ್ನಲ್ಲ, ಏನೂ ತರಲಿಲ್ಲ ಅವರು. ಸಂಸದರಾಗಿದ್ದಷ್ಟು ಅವ್ರ ಸಾಧನೆ. ಅದನ್ನ ಬಿಟ್ಟರೆ ನಮ್ಮ ಕ್ಷೇತ್ರಕ್ಕೆ ಒಂದು ಕೈಗಾರಿಕೆಗಳಾಗ್ಲಿ ಏನಾಗ್ಲಿ, ಈಗ ಹೈರಾಣ ಆಗ್ಬಿಟ್ಟು ನಾವು ಸಂತ್ರಸ್ತರು. ನಾವು ಎಲ್ಲ ಕೃಷ್ಣಾ ಜಲನಯದೊಳಗೆ ಭೂಮಿ ಮನಿ ಮಠ ಕಳ್ಕೊಂಡು ಹೈರಾಣ ಆಗ್ಯಾವು. ಉದ್ಯೋಗ ಬೇಕು ಯುವಕರಿಗೆ, ತೃಪ್ತಿ ಇಲ್ಲ, ತೃಪ್ತಿ ಇಲ್ಲ, ಏನೂ ಕೆಲಸನ ಮಾಡಿಲ್ಲ ಅವರು.
ತೃಪ್ ತೃಪ್ತಿ ಇಲ್ಲ ಗದ್ದಿಗೌಡರು.
ಗದ್ದಿಗೌಡರು ಬಂದ್ರೆ ಚಲೋ ಐತ್ರಿ. ಅದೆಲ್ಲ ಅವ್ರದ್ದು ಸಾಧನೆ ಚಲೋ ಐತಿ. ಮ್ಯಾಗ ಇವ್ರು ನರೇಂದ್ರ ಮೋದಿ ಅವ್ರು ಚಲೋ ಐತಿ. ಅದಕ್ಕೆ ಅವ್ರು ಬಂದ್ರೆ ಚಲೋ ಅನ್ಸುತ್ತೆ ಮಕೈತಿ.
ಯಾಕೆ ಕಾಂಗ್ರೆಸ್ ಯಾಕೆ ಬರ್ಬಾರ್ದು?
ಕಾಂಗ್ರೆಸ್ಸಿನ ಸಾಧನೆ ಇಲ್ರಿ ಅವ್ರದ್ದು, ಏನೂ ಇಲ್ಲ, ಕೆಲಸ ಇಲ್ಲ, ಏನೂ ಇಲ್ಲ. ಇವ್ರದ್ದಾದ್ರ ಮೋದಿಯವ್ರ ಕೆಲಸ ಚಲೋ ಐತ್ರಿ. ಅದ್ರ ಸಂಬಂಧ ಮೋದಿಯವರು ಬರ್ಬೇಕಂತೇಳಿ ಅಭಿಪ್ರಾಯ.
ಗದ್ ಇಪ್ಪತ್ತು ವರ್ಷ ಗದ್ದಿಗೌಡರ ಸಾಧನೆ ವೈಖರಿ ಬಗ್ಗೆ ಏನು?
ಗದ್ದಿಗೌಡರು ಹ್ಞೂ ಚಲೋ ಐತ್ರಿ ಸಾಧನೆ, ಹಂಗೇನಿಲ್ಲ. ಮ್ಯಾಗ ಇವ್ರು ನೋಡಿ ಹಾಕ್ತೀವಿ ನಾವು.
ಮೋದಿಯವ್ರು ಮೋದಿಯವ್ರು ನೋಡಿ.
ಅಭ್ಯ ಇಲ್ಲಿ ಸ್ಥಳೀಯವಾಗಿ ನಿಮ್ಗೆ ಅಭ್ಯರ್ಥಿ ಮುಖ್ಯ ಅಲ್ಲ, ಮೋದಿ ಮುಖ್ಯ.
ಹಾಂ, ಮೋದಿ ನೋಡಿ ಓಟ್ ಹಾಕ್ತಾರೆ.
ಮೋದಿ ನೋಡೇ ಓಟ್ ಹಾಕಿ.
ಹಾಂ, ಓಟ್ ಹಾಕ್ತಾರೆ ಅವರು.
ಏನ್ ನಿರ್- ಏನ್ ನಿರೀಕ್ಷೆ ಇಟ್ಕೊಂಡ್ರಿ ಮೋದಿ ಅವ್ರ ಬಗ್ಗೆ?
ಏ ಒಳ್ಳೊಳ್ಳೆ ಕೆಲಸ ಮಾಡಾಕ್ತಾರೆ ರೀ ಎಲ್ಲ. ಮತ್ತು ದೇಶದಾಗ ಎಲ್ಲ ಕಡೆ ಇಂಪ್ರೂವ್ಮೆಂಟ್ ಆಗೈತೆ. ಎಲ್ಲ ಬೇರೆ ಬೇರೆ ದೇಶದಾಗ ಅದೆಲ್ಲ ಚಲೋ ಐತ್ರಿ. ಭಾರತ ಬಗ್ಗೆ ಹೆಮ್ಮೆ ಐತಿ. ಅದಕ್ಕೆ ಮೋದಿಯವ್ರು ನೋಡಿ ನಾವು ವೋಟ್ ಮಾಡ್ತೇವೆ.
ಮೋದಿ ಅವರೇ ನಿಮಗೆ ಈ ಸಲ ಮತ್ತೆ ಪ್ರಧಾನಿ ಆಗ್ಬೇಕು.
ಹಾಂ, ಪ್ರಧಾನಿ ಆಗ್ಬೇಕಂತ.
ನಮ್ಮ ದೇಶದ ಪ್ರಧಾನಮಂತ್ರಿ ಮೋದಿ ಅವರೇ ಆಗ್ಬೇಕಂತೇಳಿ ಇಷ್ಟ ಐತ್ರಿ. ಅವರು ನಮ್ಮ ದೇಶಕ್ಕೆ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವರು ಮತ್ತೊಮ್ಮೆ ನರೇಂದ್ರ ಮೋದಿಯವರೇ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಇಷ್ಟ ಆಯ್ತು.
ಗದ್ದಿಗೌಡರು ಬಗ್ಗೆ ಏನ್ ಹೇಳ್ತೀರಿ?
ಅದೇ ನಮ್ಮ ಮೋದಿಯವ್ರು ನೋಡಿ ಗದ್ದಿಗೌಡ್ರಿಗೆ ಓಟ್ ಹಾಕ್ಬೇಕಾಗೈತ್ರಿ. ಮತ್ತು ರಾಜ್ಯ ಸರ್ಕಾರದ ಇದು ಪಂಚ ಗ್ಯಾರಂಟಿಗಳು ಅಷ್ಟು ಫಲಕಾರಿಯಾಗಿಲ್ಲ ಅವು. ಜನರಿಗೆ ಅನಾನುಕೂಲಗಳೇ ಬ ಜಾಸ್ತಿ ಆಗ್ಯಾವು. ಹಾಗಾಗಿ ನಮಗೆ ಇನ್ನೊಮ್ಮೆ ಮೋದಿಯವರೇ ಪ್ರಧಾನಮಂತ್ರಿ ಆಗ್ಬೇಕಂತ ಇಷ್ಟ.
ಮಹಿ- ಮಹಿಳಾ ಅಭ್ಯರ್ಥಿ ಅವರು ನಿಮ್ಮ ಜಿಲ್ಲೆಗೆ
ಅದು ಹೊಸ ಮಹಿಳಾ ಇದು ಆಗಿದ್ದಾರೆ. ನಮ್ಮ ಇದು ಜಿಲ್ಲಾದಿಂದ ನೋಡಿದ್ರೆ ಮಹಿಳಾ ಅಭ್ಯರ್ಥಿ ಆಗ್ಬೇಕಂತ ಐತ್ರಿ. ಆದ್ರೆ ದೇಶದ ಪ್ರಧಾನಮಂತ್ರಿಗೋಸ್ಕರ ಮೋದಿಯವರಿಗೆ ಬರ್ಬೇಕಂತ ಇವ್ರಿಗೆ ಓಟ್ ಹಾಕ್ಬೇಕಾಗಿದೆ.
ಯಾಕೆ ಗ್ಯಾರಂಟಿ ಯೋಜನೆಗಳು ಯಾಕೆ ತಮಗೆ ಸರಿಯಾಗಿ
ಜನರಿಗೆ ತೊಂದರೆನೇ ಜಾಸ್ತಿ ಆಗ್ಯಾವ್ರಿ. ಬಸ್ಸಿನ ಮಾತ್ರ ಜಾಸ್ತಿ ಅನಾನುಕೂಲ ಆಗ್ಬಿಟ್ಟೈತೆ. ಉಳ್ದಿದ್ದು ಅಷ್ಟೇನು ಗ್ಯಾರಂಟಿಗಳು ಒಳ್ಳೇದಾಗಿಲ್ಲ. ಅದ್ರ ಬದ್ಲಿ ಬೇರೆ ಯೋಜನೆಗಳನ್ನ ಹಾಕೊಂಡ್ರೆ ಚಲೋ ಆಕಿತ್ತು. ಬಡ ಮಕ್ಕಳಿಗೆ ಶಿಕ್ಷಣದ್ದು, ಆರೋಗ್ಯದ್ದು ಏನಾದರೂ ಮಾಡಿದ್ರೆ ಹೆಲ್ಪ್ ಆಕಿತ್ತು. ಇವು ಭಾಳ ಅನಾನುಕೂಲನ ಜಾಸ್ತಿ ಆಗ್ಬಿಟ್ಟಾವ. ಹಾಂ, ಸಮಸ್ಯೆಗಳು ಹೆಚ್ಚಾಗ್ಬಿಟ್ಟಾವ.
ಸಮಸ್ಯೆಗಳು ಹೆಚ್ಚಾಗಿದೆ ಅಂದ್ರೆ ಈ ಯೋಜನೆಗಳು ಅಷ್ಟೇ.
ಹಾಂ, ರಾಜ್ಯ ಸರ್ಕಾರದ ಯೋಜನೆಗಳು ಅಷ್ಟು ಸರಿ ಅಲ್ಲ.
ಒಟ್ಟು ಈ ಸರಿ ಮತ್ತೆ ಪ್ರಧಾನಿಯವರು ಮೋದಿಯವರೇ.
ಹಾಂ, ಮೋದಿಯವರೇ ಆಗ್ಬೇಕಂತ ಇಷ್ಟ.
ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವುದರಿಂದ ಈಗ ಐದು ಯೋಜನೆಗಳನ್ನು ಗ್ಯಾರಂಟಿ ಗ್ಯಾರಂಟಿಗಳನ್ನು ಈಗ ಅನುಷ್ಠಾನಕ್ಕೆ ತಂದಿದ್ದರಿಂದ ಕರ್ನಾಟಕದಲ್ಲಿ ಭಾಳ ಯಶಸ್ವಿಯಾಗಿ ಅದು ನಡೀತಾ ಇದೆ. ಮಹಿಳೆಯರಿಗೆ ಭಾಳ ಒಂದು ಒಳ್ಳೆಯದಾಗಿದೆ. ಉದ್ಯೋಗಸ್ಥರು ನಿರುದ್ಯೋಗ ಸಮಸ್ಯೆ ಬಗೆಹರಿದಿದೆ. ಯಾಕಂತಂದ್ರೆ ಪ್ರತಿ ಯುವಕರಿಗೆ ಉದ್ಯೋಗ ಅವರು ಮೂರು ಸಾವಿರ ಏನು ಇದನ್ನು ಕೊಡ್ತಾರಲ್ಲ, ಮತ್ತು ಹದಿನೈದು ನೂರು ಏನು ಡಿಪ್ಲೊಮಾ ಮುಗಿಸಿದವ್ರಿಗೆ ಹಿಂಗನ್ನು ಕೊಡ್ತಾರಲ್ಲ, ಅದು ಭಾಳ ಉಪಯುಕ್ತವಾಗಿದೆ. ಮತ್ತು ರೈತರಿಗೂ ಕೂಡ ಬಂದು ಒಳ್ಳೆಯ ಇದು ಉಪಯೋಗ ಉಪಯೋಗ ಆಗಿದೆ ಕರ್ನಾಟಕ ಸರ್ಕಾರದಿಂದ. ಆದ ಕಾರಣ ಕೇಂದ್ರದಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಬರ್ತೈತಿ. ಕರ್ನಾಟಕದಲ್ಲಿ ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ತೆರಡು ಎಂ ಪಿಗಳು ಕರ್ನಾಟಕದಿಂದ ಆಗ್ತಾವು ಅನ್ನೋ ಭರವಸೆ ನಮಗೈತಿ. ಅದಕ್ಕೆ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಕರ್ನಾಟಕ ಸರ್ಕಾರ ಹೆಂಗೆ ಅಲ್ಲಿ ಆಗೈತಿ, ಕೇಂದ್ರ ಸರ್ಕಾರನೂ ಕೂಡ ಕಾಂಗ್ರೆಸ್ ಸರ್ಕಾರ ಬರಬೇಕು. ಕಾಂಗ್ರೆಸ್ಸಲ್ಲಿ ಬಂದರೆ
ಯಾಕೆ ಬಿಜೆಪಿ ಅವ್ರ ಬಗ್ಗೆ ಬಿಜೆಪಿ ಸರ್ಕಾರ ಬರಬಾರ್ದು ಅಂತೀರ? ಯಾಕೆ ಬರ
ಬಿ ಜೆ ಪಿ ಸರ್ಕಾರ ಬರಬಾರ್ದು. ಯಾಕೆ ಬರಬಾರ್ದು ಅಂತಂದ್ರೆ ಅವರು ಎಲ್ಲ ಎಲ್ಲ ಕಡೆ ಹೋದಲ್ಲಿ ಬಂದಲ್ಲಿ ಸಂವಿಧಾನ ಬದಲಿ ಮಾಡ್ತೀನಿ, ನಾವು ಬರೋದು ಸಂವಿಧಾನ ಬದಲಿ ಮಾಡೋದಕ್ಕೆ ನಾವು ಬರ್ತೀವಿ, ನಾಲ್ಕುನೂರು ಸೀಟ್ ತರ್ತೀವಿ, ನಾವು ಸಂವಿಧಾನ ಬದಲಿ ಮಾಡ್ತೀವಿ ಅಂತ ಏನು ಹೇಳ್ಕೊಂತ ಅಡ್ಡಾಡ್ತಾರಲ್ಲ ಎಲ್ಲ ಕಡೆ. ಬಸವರಾಜ್ ಯತ್ನಾಳ್ ಇರ್ಬೋದು, ಅನಂತಕುಮಾರ್ ಹೆಗಡೆ ಇರ್ಬೋದು, ಇವ್ರಿಗೆಲ್ಲ ಅನಂತಕುಮಾರ್ ಹೆಗಡೆಗಂತೂ ಮೊದಲೇ ಸೀಟ್ ಕೊಟ್ಟಿಲ್ಲ ಇಂಥದ್ರಿಂದ. ಯಾಕಂತ ಕೇಳಿದ್ರೆ ಜನರು ನೋಡ್ತಾರೆ, ಭಾಳ ಜನರು ನಮ್ಮ ದೇಶದಲ್ಲಿ ರಾಜ್ಯದಲ್ಲಿ ಭಾಳ ಜನರು ಹುಷಾರಾಗ್ಯಾರ. ಈಗ ಎಲ್ಲ ರೀತಿಯಿಂದ ನಿರುದ್ಯೋಗ ಸಮಸ್ಯೆ ಬಗೆಹರಿಸ್ತಾನಂತ ಒಂದು ಕಾಲದಲ್ಲಿ ಹೇಳಿದ್ರು.
ಏನು ಇವರು ಮೋದಿ ಅವರು ಹೇಳಿದ್ರಲ್ಲ, ಅದು ನಿರುದ್ಯೋಗ ಸಮಸ್ಯೆ ಎರಡು ಕೋಟಿ ಉದ್ಯೋಗ ಕೊಡಿಸ್ತೇನೆ ಅಂತ ಹೇಳಿದ್ರ ಎಲ್ಲಿ ಕೊಡಲಿಲ್ಲ. ಮತ್ತು ಪ್ರತಿ ಅಕೌಂಟಿಗೆ ಹದಿನೈದು ಲಕ್ಷ ಹಾಕ್ತೀನಿ ಅಂತೇಳಿ ಹೇಳಿದ್ರು ಅವರು. ಕಪ್ಪು ಹಣ, ವಿದೇಶದಲ್ಲಿರುವಂಥ ಕಪ್ಪು ಹಣ ತಂದು ಹದಿನೈದು ಲಕ್ಷ ಹಾಕ್ತೇನೆ ಅಂತ ಹೇಳಿದ್ರಲ್ಲ, ಹದಿನೈದು ರೂಪಾಯಿನೂ ಕೂಡ ಯಾವ ಯಾರ ಅಕೌಂಟಿಗೆ ಬಂದಿಲ್ಲ. ಅದಕ್ಕೆ ಇವರು ಸುಳ್ಳು ಭರವಸೆ ಕೊಡ್ತಾ ಹೋಗ್ತಾ ಇದ್ದಾರೆ ಬಿಜೆಪಿ ಅವರು.
ಸ್ಥಳ ಸ್ಥಳೀಯ ಗದ್ದಿಗೌಡರು ಇಪ್ಪತ್ತು ವರ್ಷಗಳ ಕಾಲ ಆಡಳಿತ ಮಾಡಿದ ಅವ್ರ ಕಾರ್ಯವೈಖರಿ ಏನು ಅನ್ಸುತ್ತೆ ನಿಮಗೆ?
ಅವರ ಕಾರ್ಯವೈಖರಿ ಶೂನ್ಯ, ಏನೂ ಕೆಲಸ ಮಾಡಿಲ್ಲ ಅವರು. ಇಪ್ಪತ್ತು ವರ್ಷದಲ್ಲಿ ಕೂಡ ಯಾವ ಬಡ ಜನತೆಗೆ ಕೆಲಸ ಆಗಿಲ್ಲ, ಯಾವ ರೈತರು ಕೆಲಸ ಆಗಿಲ್ಲ, ಯಾವುದು ನಮ್ಮದು ಬಾಗಲಕೋಟೆ ನಗರ ಮುಳುಗಡೆ ಸಮಸ್ಯೆ ಬಗೆಹರಿದಿಲ್ಲ, ಕೇಂದ್ರದಿಂದ ಬರುವಂಥ ಯಾವ ಸೌಲಭ್ಯನೂ ನಮ್ಮ ಕರ್ನಾಟಕಕ್ಕೆ ಬಂದಿಲ್ಲ. ಅದಕ್ಕೆ ಅವರಿಂದ ಶೂನ್ಯ, ಕೆಲಸ ಮಾಡಿಲ್ಲ, ಕೆಲಸಗಾರಲ್ಲ ಅವರು.
ಹೊಸ ಅಭ್ಯರ್ಥಿ, ವಲಸೆ ಅಭ್ಯರ್ಥಿ, ಕೆಲಸ ಕೈ ಸಿಗಲ್ಲ.
ಅವ್ರನ್ನ ಹಂಗಂತ ಅಲ್ಲ, ಅವರು ನಿಮ್ಗೆ ಈ ಜನರಿಗೆ ಹೊಸದಾಗಿ ಕಾಣ್ತಿರ್ಬೋದು, ಬಟ್ ಅವರು ಅವರ ಅಪ್ಪ ಅಪ್ಪಾರು ಹೇಳು ಅಪ್ಪಾರು ಅವ್ರ ತಂದೆಯವರು ಈಗಾಗಲೇ ಅವರು ಮಿನಿಸ್ಟರ್ ಇದ್ದಾರೆ, ಭಾಳ ಕೆಲಸ ಮಾಡಿದ್ದಾರೆ. ಮಿನಿಸ್ಟರ್ ಆಗಿ ಎಷ್ಟೋ ವರ್ಷ ಅವರು ಶಾಸಕರ ಕೆಲಸ ಮಾಡಿದ್ದಾರೆ. ಅಂಥವ್ರ ಮಗಳು ಇವರು ಭಾಳ ವಿದ್ಯಾವಂತೆ, ಲಾ ಓದಿದ್ದಾರೆ, ಭಾಳ ಕೆಲಸ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಕಾಂಗ್ರೆಸ್ ಪಕ್ಷ ಇದು ಅವ್ರು ನಿಂತಿರೋದು, ಕಾಂಗ್ರೆಸ್ ಪಕ್ಷದಿಂದ ಅವರು ಆರಿಸಿ ಬರ್ತಾರೆ. ನೂರಕ್ಕೂ ನೂರು ನನಗೆ ಭರವಸೆ ಇದೆ. ಯಾಕೆ ಆರಿಸಿ ಬರ್ತಾರಂದ್ರೆ ಐದು ಯೋಜನೆಗಳೇನದಾವಲ್ಲ ಅವು ಭಾಳ ಸಫಲ ಆಗ್ಯಾವ ಎಲ್ಲ ನಮ್ಮ ಕರ್ನಾಟಕದಲ್ಲಿ.
ಒಂದ್ ವೇಳೆ ಬ ಅಲ್ಲಲ್ಲ ಅಲ್ಲಲ್ಲ ಈಗ ಒಂದ್ ವೇಳೆ ಸ ಅಲ್ಲ ಒಂದ್ ವೇಳೆ ಸ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಸಂಯುಕ್ತವ್ರು ಬಂದ್ರೆ ನಿಮ್ಮ ನಿರೀಕ್ಷೆ ಮಟ್ಟ ಕೆಲಸ ಮಾಡ್ಬೋದು ಅನ್ಸುತ್ತೆ, ಭರವಸೆ?
ಸಿದ್ದರಾಮಯ್ಯವ್ರ ನೇತೃತ್ವದಾಗ ಭಾಳ ಕೆಲಸ ಆಗ್ಯಾವು, ಜನತೆ ಭಾಳ ಹುರುಪು ಹುಮ್ಮಸ್ಸಿನಿಂದ ಅದಾರ. ಮಾಡ್ಬೋದು, ಆರಾಮಾಗಿ ಮಾಡ್ತಾರೆ, ಸಂಯುಕ್ತ ಅವ್ರು ಮಾಡ್ತಾರೆ. ಯಾಕಂತಂದ್ರೆ ಅವರು ಭಾಳ ವಿದ್ಯಾವಂತೆ ಮತ್ತು ಅವ್ರ ಕಾರ್ಯಚಟುವಟಿಕೆ ನಾವು ಈಗಾಗಲೇ ನೋಡಿದ್ದೇವೆ, ಭಾಳ ಕೆಲಸಗಾರದಾರ ಅವರು.
ಓಕೆ, ಸರಿ, ಓಕೆ
ಗದ್ದಿಗೌಡರ್ಕಿಂತ ಕೆಲಸ ಮಾಡ್ತಾರೆ ಅವ್ರು, ನೂರಕ್ಕೆ ನೂರು ಆರಿಸಿ ಬರ್ತಾರೆ. ಕಾಂಗ್ರೆಸ್ನ ಬರಲಿ, ದೇಶದಲ್ಲಿ ಕಾಂಗ್ರೆಸ್ ಬಂದ್ರೆ ಸಂವಿಧಾನ ಉಳಿತೈತಿ, ದೇಶ ಉಳಿತೈತಿ. ಇದು ಕಾಂಗ್ರೆಸ್ ಸರ್ಕಾರನ ಬಡ ಜನತೆಗೆ ಉದ್ಧಾರ ಆಗುವಂಥ ಇದು ಪಕ್ಷ, ಕಾಂಗ್ರೆಸ್ ಬರಲಿ ಅಂತ ನಮ್ಮನ್ನ ನೂರಕ್ಕೆ ನೂರು ನಿರೀಕ್ಷೆ ಇದೆ.
ಓಕೆ. ನಿಮ್ಮ ನಿಮ್ಮ ಹೆಸರು?
ಗದ್ದಿಗೌಡರು ಸರಳ ಹಾಗೂ ಸಜ್ಜನ ರಾಜಕಾರಣಿ, ಯಾವ ವ್ಯಕ್ತಿಗೂ ಬೇಡವಾದವರಲ್ಲ. ಒಳ್ಳೆಯ ರಾಜಕಾರಣಿ, ಅಭಿವೃದ್ಧಿ ಕೆಲಸಗಳು ಸಾಕಷ್ಟು ಇದ್ದಾರೆ. ಕೇಂದ್ರದಿಂದ ಸಾಕಷ್ಟು ಅನುದಾನಗಳನ್ನು ತಂದಿದ್ದಾರೆ. ಉದಾಹರಣೆಗೆ ರೈಲ್ವೆ ಇರ್ಬೋದು, ರಸ್ತೆ ಇರ್ಬೋದು, ನ್ಯಾಷನಲ್ ಹೈವೇ ಇಂಥ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಪ್ರಧಾನಮಂತ್ರಿಗಳು ಸಹ ಸಾಕಷ್ಟು ಒಳ್ಳೆಯ ರೀತಿಯಿಂದ ನಮ್ಮ ಭಾರತವನ್ನು ಮುಂದೆ ಒಯ್ತಾ ಇದ್ದಾರೆ. ಇದೇ ರೀತಿ ಹೋಗೋದ್ರಿಂದ ನಮ್ಮ ದೇಶ ಒಳ್ಳೆಯ ಪ್ರಗತಿ ಸಾಗಿ ಪ್ರಪಂಚದಲ್ಲಿ ಒಳ್ಳೆಯ ಹೆಸರು ಬರ್ತಾ ಇದೆ. ನರೇಂದ್ರ ಮೋದಿಯವರೇ ನಮಗೆ ಆಗ್ಬೇಕಂತ ನಮ್ಮ ಆಸೆ. ಹಾಗೂ ಪಿ ಸಿ ಗದ್ದಿಗೌಡರು ಐದನೇ ಬಾರಿ ಆಯ್ಕೆ ಆಗಬೇಕು. ಅಲ್ಲಿನ
ಯಾಕೆ ಮಹಿಳಾ ಅಭ್ಯರ್ಥಿ ಹೊಸದಾಗಿ ಬಂದಿದ್ದಾರೆ, ಯಾಕೆ ಅವ್ರಿಗೂ ಒಂದು ಅವಕಾಶ ಕೊಟ್ಟರೆ
ಅಭ್ಯರ್ಥಿ ನಮ್ಮ ಬಾಗಲಕೋಟೆ ಜಿಲ್ಲೆಯವರು ಯಾರಾದರೂ ಇದ್ದರೆ ಏನೋ ಒಂದು ಹೊಸ ಹುಡುಗ ಬರುತ್ತೆ. ಬೇರೆ ಬೇರೆ ಜಿಲ್ಲೆಯವರು ತಂದು ಇಲ್ಲಿ ಕೂರಿಸೋದ್ರಿಂದ ಒಳ್ಳೆಯ ಅಭಿಪ್ರಾಯ ಇಲ್ಲ. ಆಮೇಲೆ ಈ ಕ್ಷೇತ್ರಕ್ಕೆ ಹೊಸಬರು, ಅವರಿಂದ ನಮಗೆ ನಮಗೆ ಇಷ್ಟ ಇಲ್ಲ. ಗದ್ದಿಗೌಡರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅದಕ್ಕೆ ಅವರೇ ಇರ್ಬೇಕಂತ ನಮ್ಮ ಅಪೇಕ್ಷೆ.
ಯಾಕೆ ಕೇಂದ್ರದಲ್ಲಿ ಒಂದು ಒಂದ್ಸಾರಿ ಬೇರೆಯವರಿಗೆ ಅವಕಾಶ ಕೊಡ್ಬೋದು ಆ ಭಾವನೆ?
ಕೊಡ್ಬೋದು. ಇದೊಂದು ಸಾರಿ ನಾವು ಗದ್ದಿಗೌಡರನ್ನ ಆರಿಸಿಕೊಂಡು ಅವ್ರನ್ನ ಮಿನಿಸ್ಟರ್ ಮಾಡ್ಬೇಕಂತ ಆಸೆ.
ಏನ್ ಮೋದಿಯವ್ರ ಬಗ್ಗೆ ಏನು ನಿರೀಕ್ಷೆ ಇಟ್ಕೊಂಡ್ರಿ ಮತ್ತಷ್ಟು?
ಮೋದಿಯವ್ರ ಬಗ್ಗೆ ಹೇಳ ಹೇಳೋದು ಸಾಕು. ಒಂದೇ, ನಮ್ಮ ಕಾಂಗ್ರೆಸ್ದವರು ಯೋಜನೆಗಳಿಂದ ನಮ್ಮ ದೇಶಕ್ಕೇನು ಒಳ್ಳೆಯದಿಲ್ಲ. ಒಂದೇ ಒಂದು ಸಣ್ಣ ಉದಾಹರಣೆ, ರಾಜ್ಯ ಸರ್ಕಾರದವರು ಮಾಡಿದ್ದಾರೆ ಬಸ್ ಸೇವೆ. ಬಸ್ ಸೇವೆಯಿಂದ ನಾವು ಜನಸಾಮಾನ್ಯವರು ಬೆಳಗ್ಗೆಯಿಂದ ಒಂದು ಊರಿಂದ ಒಂದು ಊರಿಗೆ ಬರ್ಬೇಕಾದ್ರೆ ಈಗ ಸಾಧ್ಯ ಆಗಲ್ಲ. ಏನೇ ಇದ್ರು ನಾವು ವೈಯಕ್ತಿಕ ಗಾಡಿಯಲ್ಲೇ ಬರ್ಬೇಕು. ಇಲ್ಲ ಅಂದ್ರೆ ನಿಂತ್ಕೊಂಡು ಜಾಗ ಇಲ್ಲಾರ ಒತ್ತಾಡಿ ಪಾಸಿಂಗ್ ಹುಡುಗರು ವಿದ್ಯಾರ್ಥಿಗಳಂತೂ ಭಾಳ ಸಮಸ್ಯೆ ಆಗಿದೆ. ಕಾಲೇಜ್ಗೆ ಹೋಗ್ಬೇಕಂದ್ರೆ ಆಗ್ತಾ ಇಲ್ಲ. ಹಿಂಗಾಗಿ ಅದು ನಮಗೆ ಈ ಯೋಜನೆಗಳು, ಅವರು ಪಂಚ ಗ್ಯಾರಂಟಿ ಯೋಜನೆ ಯಾವೂ ಒಳ್ಳೆಯವಲ್ಲ. ಅದರಿಂದ ನಮಗೇನು ಒಳ್ಳೆಯದಾಗಲ್ಲ, ದೇಶಕ್ಕೆ ಹಾನಿ, ಅವೇನು ಒಳ್ಳೆಯದಲ್ಲ ಅಂತ ನಮ್ಮ ಅಭಿಪ್ರಾಯ.
ಅಂದ್ರೆ ಗ್ಯಾರಂಟಿ ಯೋಜನೆಗಳು ಜನರಿಗೆ ಉಪಯೋಗ ಅಲ್ಲ.
ನಮಗೇನು ನಮ್ಮಿಂದ ಏನು ನನ್ನ ನನ್ನ ಅನಿಸಿಕೆ ಪ್ರಕಾರ ಏನಿದೆ ಜಸ್ಟ್ ಈಗ ನೋಡಿ, ಉದಾಹರಣೆಗೆ ಯಾವೇ ಉದಾಹರಣೆಗೆ ಮಾರ್ಚ್ ಅನ್ನೋದು ಎಲ್ಲ ಪೇಮೆಂಟ್ ಮಾಡ್ತೀವಿ. ನಮ್ಮ ಮೂರು ನಾಲ್ಕು ತಿಂಗಳ ಯಾವೇ ಇಲಾಖೆಯಲ್ಲಿ ಫಂಡ್ ಇಲ್ಲ, ಫಂಡ್ ಇಲ್ಲ, ಫಂಡ್ ಇಲ್ಲ. ಎಲ್ಲ ಇಲಾಖೆಗಳಲ್ಲಿ ಫಂಡ್ ತಗೊಂಡು ಯೋಜನೆಗಳು ಹಾಕ್ತಾ ಇದ್ದಾರೆ. ಅದರಿಂದ ನಮಗೇನು ಒಳ್ಳೆಯದಿಲ್ಲ ಸರ್.
ಈ ಸದ್ಯ ಲೋಕಸಭಾ ಚ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆ ನಡೀತಾ ಇದೆ ರೀ. ಆಮೇಲೆ ಇಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಯೊಳಗಂತೂ ಬಿ ಜೆ ಪಿ ಗದ್ದಿಗೌಡ್ರು ಇಪ್ಪತ್ತು ವರ್ಷ ಆಯಿತು, ಅವ್ರದ್ದು ಏನೂ ಕೆಲಸ ಇಲ್ಲ ರೀ. ಎಲೆಕ್ಷನ್ ಬಂದಾಗ ಹೊರಗೆ ಬರ್ತಾರೆ ರೀ, ಮೋದಿ ಅಲೆ ಮೋದಿ ಅಲೆ ಮೋದಿ ಮೋದಿ ಅಂತ ಬರ್ತಾರೆ. ಏನು ಮೋದಿ ಬಂದು ಇಲ್ಲಿ ಕೆಲಸ ಮಾಡ್ತಾರೋ ಗದ್ದಿಗೌಡ್ರು ಬರ್ತಾರೆ ತಿಳಿಯೋದಾಗೈತೆ ನಮಗೆ. ಬರೀ ಮೋದಿ ನೋಡಿ ಓಟ್ ಹಾಕೋದು, ಮೋದಿ ನೋಡಿ ಓಟ್ ಹಾಕೋದು ಅಂದ್ರೆ ಕೆಲಸ ಮಾಡೋರು ಯಾರು ಇಲ್ಲಿ ಬ ಜಿಲ್ಲಾದಾಗ? ಒಂದು ಏನೂ ಕೆಲಸ ಇಲ್ಲ, ಬಡವ್ರ ಸಂಬಂಧ ಒಂದೇನಿಲ್ಲ, ಸಮಾಜ ಮಂದಿಗೂ ಏನೂ ಇಲ್ಲ. ಮತ್ತು ಇವ್ರು ಮಾಡ್ಯಾರ ಏನು ರೀ ಇಪ್ಪತ್ತು ವರ್ಷ? ಮತ್ತು ಬಂದು ಈಗ ಮತ್ತೆ ನಿಂತಾರೆ ಇಲೆಕ್ಷನ್ಗೆ, ಮತ್ತು ನಮಗೆ ಓಟ್ ಹಾಕಕ್ಕೆ ಬರ್ತಾರೆ. ಯಾರಿಗೆ ಓಟ್ ಹಾಕ್ಬೇಕು ರೀ ನಾವು? ಕೆಲಸ ಮಾಡೋರಿಗೆ ಹಾಕಬೇಕು ಏನು ದಿಲ್ಲಾಗ ಹೋಗ್ಕೊಂಡ್ರೆ ಓಟ್ ಹಾಕ್ಬೇಕು ತಿಳಿಯವಲ್ದಾಗೈತೆ ನಮಗೆ. ನಮಗೇನು ರೀ ಕೆಲಸ ಆಗ್ಬೇಕು ರೀ. ಬಡವ್ರು ಇದಾರ, ಇಲ್ಲಿ ಶ್ರೀಮಂತರು ಇದಾರ, ಎಲ್ಲರೂ ಇದಾರೆ ರೀ. ಹೆಚ್ಚು ಬಡವ್ರ ಬಗ್ಗೆ ಒಲವು ತೋರಿಸ್ಬೇಕು ರೀ ಅವರು, ಅದೇನು ಮಾಡ್ತಾ ಇಲ್ಲ ಅವರು.
ಹ್ಮ್. ಈ ಕಾಂಗ್ರೆಸ್ಸಿಂದ ಮಹಿಳಾ ಅಭ್ಯರ್ಥಿ ಅವರು ಬಂದಿದ್ದಾರೆ, ಅವ್ರ ಬಗ್ಗೆ ಏನ್ ನಿಮ್ಮ ಅಭಿಪ್ರಾಯ?
ನಮಗೆ ನೋಡ್ರಿ ಒಳ್ಳೆ ಅಭ್ಯರ್ಥಿ ಅದಾರ, ಕೆಲಸ ಮಾಡ್ತಾರ ಅಂತ ನಮ್ಗೆ ಭರವಸೆ ಐತಿ. ಕೆಲಸ ಅವ್ರಿಗೆ ಆರಿಸ್ತಾರೋದು ಒಳ್ಳೇದು.
ಅಂದ್ರೆ ಇಪ್ಪತ್ತು ವರ್ಷದಿಂದ ಗದ್ದಿಗೌಡರು ಏನು ಮಾಡಿ
ಏನು ಮಾಡಿಲ್ಲ ರೀ ಅವ್ರು, ಮುಂದೂ ಏನು ಮಾಡೋದಿಲ್ಲ, ವ್ಯರ್ಥ. ಅವ್ರಿಗೆ ಓಟ್ ಹಾಕಿನೂ ವ್ಯರ್ಥ.
ನಾ ಈ ಸಲ ಓಟ್ ಹಾಕೋದು ಕಾಂಗ್ರೆಸ್ಸಿಗೆ.
ಹ್ಮ್
ನಾವು ಮೊದ್ಲಾಗಿದ್ದನು ಕಾಂಗ್ರೆಸ್ಗಿದ್ದನ ಹಾಕೋತ ಬಂದ್ವಿ.
ಹ್ಮ್
ಗದ್ದಿಗೌಡರು ಇನ್ನೂವರೆಗೆ ಆದ್ರೂ ನಾನು ನೋಡಿಲ್ಲ ಅವ್ರನ್ನ.
ಹ್ಮ್
ಅವರು ಓಣ್ಯಾಗ ಅಡ್ಡಾಡೋದು ನೋಡಿಲ್ಲ ನಾನು. ಆ ಸಂಯುಕ್ತ ಪಾಟೀಲ್ ಅವ್ರ ತಂದೆಯೂ ಪ ಗೊತ್ತೇ ಗೊತ್ತಿದೆ. ಸಂಯುಕ್ತ ಫಸ್ಟ್ ಪ ಟೈಮ್ ಈಗ ನಿಂತಿದ್ದು. ನಮ್ಗೆ ಓಟು ಅವ್ರಿಗೆ ಕಾಂಗ್ರೆಸ್ಸಿಗೆ ಹಾಕೋದು.
ಹ್ಮ್ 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 ಹ್ಮ್
ಐದು ಗ್ಯಾರಂಟಿ ಮಾಡ್ಯಾರಂದ್ರೆ ಬಡಬಗ್ಗರಿಗೆ ಚಲೋ ಆಗೈತಿ. ಆದ್ರೆ ಏನು ಮೋದಿ ಅವರು ಗೆದ್ದಾರ, ಹತ್ತು ವರ್ಷನೂ ಪ್ರಧಾನಮಂತ್ರಿ ಆಗ್ಯಾರ.
ಹ್ಮ್
ಆ ನಮ್ಮ ಕರ್ನಾಟಕಕ್ಕೆ ಏನೂ ಪ್ರಯೋಜನ ಮಾಡಿಲ್ಲ. ಆದರೂ ನಮಗೆ ಅಭಿಪ್ರಾಯ ಇರೋದು ಮೋದಿಯನ್ನ ಆಗ್ಬೇಕು ಅನ್ನೋದು. ಆದ್ರೆ ಕರ್ನಾಟಕಕ್ಕೆ ಸಹಾಯ ಮಾಡಬೇಕು.
ಹ್ಮ್
ಮಳೆಗಾಲ ಇದ್ದಾಗೂ ಮಳೆ ಹಾನಿನೂ ಕೊಡಲಿಲ್ಲ. ಈಗ ಬ್ಯಾಸ್ಗೆ ಇದು ನಮ್ಗೆ ಮಳೆ ಇಲ್ಲ ಅಂದ್ರೂ ನಮ್ಗೆ ಬೆಳೆ ಹಾನಿನೂ ಕೊಡಲಿಲ್ಲ.
ರೈತರಿಗೆ ಸರ್.
ಇಂಥವೆಲ್ಲ ಅವರು ಮಾಡಬೇಕು. ಬರೀ ಮೋದಿ ಗ್ಯಾರಂಟಿ ಮೋದಿ ಗ್ಯಾರಂಟಿ ಅಂದ್ರೆ ಆಗಂಗಿಲ್ಲ.
ಹ್ಮ್ ಹ್ಮ್.
ನಮಗೆ ಮೇನು ಎಲ್ಲ ನಮ್ಮ ಕರ್ನಾಟಕ ಆತು, ನಮ್ಮ ಇದು ಇಂಡಿಯಾದೊಳಗೆ ಅಂದ್ರೆ ಮೋದಿಯವ್ರು ಬರ್ಬೇಕನ್ನೋ ಆಸೆ ಐತಿ.
ಹ್ಮ್
ಆ ಕರ್ನಾಟಕ ಕಡೆ ಒಟ್ಟು ಗಮನ ಕೊಡ್ಬೇಕಂತ ನನ್ನ ಆಸೆ.
ಮೋದಿ ಯಾಕೆ ಆಗಬೇಕ್ರಿ ಪ್ರಧಾನಮಂತ್ರಿ? ರಾಹುಲ್ ಗಾಂಧಿ ಇಲ್ಲವ, ಖರ್ಗೆ ಅವ್ರು ಅದಾರ.
ಅಂದ್ರೆ ಮೋದಿ ನಮ್ದು ರಾಹುಲ್ ಗಾಂಧಿ ಅಷ್ಟು ಅಲ್ಲಿ ಮೇಲೆ ಅಷ್ಟೊಂದಿಲ್ಲ, ಆದ್ರೆ ಖರ್ಗೆ ಅವ್ರಿಗೆ ಐತಿ ನಮ್ಗೆ.
ಹ್ಮ್ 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 ಹ್ಮ್
ಅವ್ರು ಆಗ್ಬೋದು. ಆ ಮೋದಿಕ್ಕಿಂತ ಬೆಟರ್ ಯಾರೂ ಇಲ್ಲ ಅಂತ ಅನ್ಸತ್ತೆ ನಮ್ಗೆ ಮೇಲೆ.
ಹ್ಮ್ ಹ್ಮ್
ಇಲ್ಲಿ ನಮ್ಮ ಕರ್ನಾಟಕದೊಳಗೆ ಸಿದ್ದರಾಮಯ್ಯನೇ ಮೇನ್ ನಮ್ಗೆ. ಆದ್ರೆ ಹಾಕೋದು ನಾವು ಮೇನ್ ಇಲ್ಲಿ ಕಾಂಗ್ರೆಸ್ಸಿಗೆ.
ಈ ಸಲ ಮೋದಿನ ಬರ್ಬೇಕು ಅನ್ನೋದೊಂದು ನಮ್ಮದು ಇದು ವಿಶ್ವಾಸ ಐತಿ. ಯಾಕಂದ್ರೆ ಅಲ್ಲಿ ರಾಜ್ಯ ಮತ್ತು ಈಗ ನಮ್ಮ ದೇಶದಲ್ಲಿ ಎಲ್ಲ ಅಭಿವೃದ್ಧಿ ಆಗ್ಬೇಕಂದ್ರೆ ಮೋದಿ ಬರಬೇಕು.
ಹ್ಮ್ ಹ್ಮ್
ಈ ಕಡೆ ನಮ್ಮ ಕಡೆ ಬರ್ಬೇಕಂದ್ರೆ ಕಾಂಗ್ರೆಸ್ ಗೆಲ್ಲಬೇಕಾಗತ್ತೆ.
ಎಲ್ಲಿ ನಿಮ್ಮ ಕಡೆ ಅಂದ್ರೆ Bagalkote.
Bagalkote Bagalkote ಅಂತ ಕಾಂಗ್ರೆಸ್ ಬರ್ಬೇಕಾಗತ್ತೆ.
ಹ್ಮ್ ಹ್ಮ್
ಸಂಯುಕ್ತ ಪಾಟೀಲ್ ಬರಬೇಕು, ಗೆಲ್ಲಬೇಕು.
ಹ್ಮ್
ನಮ್ಮ ಓಟು ಅವ್ರಿಗೆ, ಸಂಯುಕ್ತ ಪಾಟೀಲ್ ಅವ್ರಿಗೆ ಆಗುತ್ತೆ.
ಹ್ಮ್
ಆದ್ರೆ ಅವ್ರು ಈಗ ಕಾಂಗ್ರೆಸ್ ಯಾಕೆ ಬರ್ಬೇಕಂದ್ರೆ ಅವರು ಎಲ್ಲ ಈಗ ಬಡ ಬಗ್ಗರಿಗೆಲ್ಲ ಅಭಿವೃದ್ಧಿ ಮಾಡ್ಯಾರ. ಯಾಕಂದ್ರೆ ಸ ಈಗ ಬಸ್ಸಿಂದು ಫ್ರೀ ಮಾಡ್ಯಾರ, ಗ್ಯಾ ಮತ್ತು ಗೃಹಲಕ್ಷ್ಮಿ ಮಾಡ್ಯಾರ.
ಐದು ಗ್ಯಾರಂಟಿ.
ಇವೆಲ್ಲ ಮಾಡಿದ್ದು ಯುವ ನಿಧಿ ಇವೆಲ್ಲ ಚಲೋ ಅದಾವೆ ರೀ.
ಹ್ಮ್ ಹ್ಮ್
ಅಂದ್ರೆ ಬಡವ್ರಿಗೆ ಎಲ್ಲರಿಗೆ ಪರಪ್ ಪರ್ಫೆಕ್ಟ್ ಎಲ್ಲ ಕರೆಕ್ಟ್ ಆಗ್ಯಾವೆ.
ಹ್ಮ್ ಹ್ಮ್
ಈಗ ಮತ್ತು ಇದು ರೀ, ಏನದು ಇದು ಇಂದಿರಾ ಕ್ಯಾಂಟೀನೂ ಭಾಳ ಚಲೋ ಐತ್ರಿ. ಅವೆಲ್ಲ ಮತ್ತು ಕಾಂಗ್ರೆಸ್ಸಿನವ.
ಹ್ಮ್ ಹ್ಮ್
ಆದ್ರೆ ಬಿ ಜೆ ಪಿ ಈ ಕಡೆ ನಮ್ಮ ಕಡೆ ಬಾಗಲಕೋಟೆ ಕಡೆ ಏನೂ ಮಾಡಿಲ್ಲ ರೀ.
ಹ್ಮ್ ಹ್ಮ್
ಆದ್ರೆ ನಮ್ಗೆ ಅದು ಗೊತ್ತಿಲ್ಲ ಅಷ್ಟು.
ಹ್ಮ್ ಹ್ಮ್
ಇಲ್ಲೇ ಮಾತ್ರ ಗೆಲ್ಲೋದು ಸಂಯುಕ್ತ ಪಾಟೀಲ ಗೆಲ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಹ್ಮ್ ಪ್ರಧಾನಮಂತ್ರಿ ಯಾರು?
ಪ್ರಧಾನ ಮಂತ್ರಿ ಮೋದಿನೇ ಆಗ್ಬೇಕು ರೀ.
ಎರಡು ಸಾವಿರ ಇಪ್ಪತ್ತ್ನಾಲ್ಕನೇ ಎಲೆಕ್ಷನ್ನಲ್ಲಿ ನಾನು ಸ್ಟೂಡೆಂಟಾಗಿ ಮಾತಾಡ್ತಾ ಇದ್ದೀನಿ. ನಮಗೆ ಕಾಂಗ್ರೆಸ್ ಗೆಲ್ಲಬೇಕು ಅಂತ ಆಸೆ ಇದೆ.
ಹ್ಮ್
ನಮಗೆ ಸ್ಟೂಡೆಂಟ್ಸ್ ನನ್ನ ಸ್ಟೂಡೆಂಟಿಗೆ ಏನಾದರೂ ಹೆಲ್ಪ್ ಮಾಡಬೇಕು, ಎಜುಕೇಷನ್ಗೆ ಇಂಪ್ಲಿಮೆಂಟ್ ಮಾಡಬೇಕು, ಇಂಪ್ರೂವ್ ಮಾಡಬೇಕು.
ಹ್ಮ್
ಮತ್ತು ಕಾಂಗ್ರೆಸ್ ಈಗ ಕಾಂಗ್ರೆಸ್ನಲ್ಲಿ ಸಂಯುಕ್ತ ಪಾಟೀಲ್ ಅವರು ನಿಂತಿದ್ದಾರೆ, ಅವರು ಗೆಲ್ಲಬೇಕಂತ ಆಸೆ ಇದೆ. ಅವರು ಈಗ ಫಸ್ಟ್ ಟೈಮ್ ಆಗಿದ್ದಾರೆ, ಅವ್ರಿಗೆ ಒಂದು ಅವಕಾಶ ಕೊಡಬೇಕು.
ಹ್ಮ್ ಅವಕಾಶ.
ಅವರು ಹೇಗೆ ಎಲ್ಲ ಇಂಪ್ರೂವ್ ಮಾಡ್ತಾರೆ ಅನ್ನೋದು ನೋಡಿ ಮುಂದಿನ ಸತಿ ನೋಡಿ ಹಾಕಬೇಕು. ಗದ್ದಿಗೌಡರು ಅಷ್ಟೇನು ಕೆಲಸ ಮಾಡಿಲ್ಲ, ಏನೂ ಇಂಪ್ರೂವ್ ಮಾಡಿಲ್ಲ ಅಂತ ಅನಿಸುತ್ತೆ. ಅದಕ್ಕೆ ಸಂಯುಕ್ತ ಪಾಟೀಲ್ ಅವರು ಗೆಲ್ಲಬೇಕು. ಮತ್ತು ಕಾಸ್ಟ್ ನೋಡಿ ಯಾರೂ ಓಟ್ ಹಾಕಬಾರ್ದು. ಅವ್ರ ಅವ್ರು ಇಂಪ್ಲಿಮೆಂಟ್ ಮಾಡ್ತಾರೆ ಅನ್ನೋ ಅವಕಾಶ, ಅವರ ಭರವಸೆ ಇದ್ದರೆ ಮಾತ್ರ ಹಾಕಬೇಕು. ಎಲ್ಲರಲ್ಲಿ ಇಂಪ್ರೂವ್ಮೆಂಟ್ ಇಂಪ್ರೂವ್ ಮಾಡಬೇಕು, ಎಲ್ಲ ಈಕ್ವಾಲಿಟಿ ಮೇಂಟೈನ್ ಮಾಡಬೇಕು.
ಹ್ಮ್
ಎಜುಕೇಷನ್ನ ತುಂಬ ತುಂಬ ಇಂಪ್ರೂವ್ ಮಾಡಬೇಕು. ಇನ್ನು ಎಲ್ಲ ಕಡೆಯೂ ಫೆಸಿಲಿಟೀಸ್ ಇರಬೇಕು, ಮೇನ್ ಹಾಸ್ಪಿಟಲ್ಸ್ನಲ್ಲಿ.
ಹ್ಮ್ ಹ್ಮ್ ಪ್ರಧಾನ
ಮತ್ತು ಹೆಲ್ತ್ ಬಗ್ಗೆ ತುಂಬ ಕೇರ್ ತಗೋಬೇಕು, ಹೆಲ್ತ್ನ ಇಂಪ್ರೂವ್ ಮಾಡಬೇಕು.
ಪ್ರಧಾನಮಂತ್ರಿ ಯಾರು?
ಪ್ರಧಾನ ಮಂತ್ರಿ ಮೋದಿ ಆಗಬೇಕು.
ಯಾಕೆ ಆಗ್ಬೇಕು?
ಅವರು ತುಂಬ ಪವರ್ಫುಲ್ ಇದ್ದಾರೆ, ಇಂಡಿಯಾನ ಇಂಪ್ರೂವ್ ಮಾಡ್ತಾ ಇದ್ದಾರೆ.
ಹ್ಮ್.
ಬರ್ತಕ್ಕಂಥ ಎರಡು ಸಾವಿರ ಇಪ್ಪತ್ತ್ನಾಲ್ಕನೇ ಲೋಕಸಭಾ ಚುನಾವಣೆಯಲ್ಲಿ ಈಗಾಗಲೇ ನಾಲ್ಕು ಬಾರಿ ಗೆದ್ದಂಥ ಸನ್ಮಾನ್ಯ ಶ್ರೀ ಪಿ ಸಿ ಗದ್ದಿಗೌಡರು ತಕ್ಕ ಮಟ್ಟಿಗೆ ಕೆಲಸ ಮಾಡಿದ್ದಾರೆ. ಆದ್ರೆ ನಿರೀಕ್ಷೆ ಮಟ್ಟಿಗೆ ಕೆಲಸ ಆಗಬೇಕಾಗಿತ್ತು, ಆಗಲಿಲ್ಲ. ಕಾರಣಾಂತರಗಳಿಂದ ನಮ್ಮ ಜಿಲ್ಲೆಗೆ ಬರ್ತಕ್ಕಂಥ ಯಾವುದೂ ದೊಡ್ಡ ಇಂಡಸ್ಟ್ರಿಯಲ್ಲಿ ಯಾವುದೂ ಬರಲಿಲ್ಲ. ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗಿತ್ತು ಅವರು. ಅದನ್ನು ಮಾ ಬರ್ತಕ್ಕಂಥ ದಿನಗಳಲ್ಲಿ ಮಾಡಿದ್ರೆ ಭಾಳ ಚಲೋ ಆಗ್ತದೆ. ಇನ್ನೊಂದು ಹೇಳ್ಬೇಕಂದ್ರೆ, ಅವರು ವಿರೋಧವಾಗಿ ನಿಂತಂಥ ಶ್ರೀಮತಿ ಸಂಯುಕ್ತ ಪಾಟೀಲ್ ಅವರು, ಅವರು ಪಕ್ಕದ ಜಿಲ್ಲೆ ಬಿಜಾಪುರ ಅವರು. ಅವರೇ ನಮ್ಮ ಜಿಲ್ಲೆಗೆ ಒಂದು ಅವಕಾಶ ಕೇಳಿ ಬಂದಾರ. ಆದ್ರೆ ಜನರ ನಾಡಿ ಮಿಡಿತ ಹೆಂಗಿದೆಪ್ಪ ಅಂದ್ರೆ, ನಮಗೆ ಮುಂದಿನ ಅವಕಾಶ ಇನ್ನೊಮ್ಮೆ ಮೋದಿಯವ್ರು ಆಗ್ಬೇಕಾಗಿದೆ. ಮೋದಿಯವ್ರು ಆಗ್ಬೇಕು ಕಾರಣ ಏನೈತಪ್ಪ ಅಂತಂದ್ರೆ, ದೇಶ ಸುಭದ್ರ ಆಗ್ಬೇಕಾಗಿದೆ. ಅದನ್ನು ಹೊರತುಪಡಿಸಿದ್ರೆ ಬೇರೆ ಯಾವುದೂ ಇಲ್ಲ. ಬೇರೆ ರಾಜಕಾರಣಿಗಳು ಇದಾರೆ, ಇಲ್ಲ ಅಂತಲ್ಲ. ಆದ್ರೆ ಅವರಷ್ಟು ಇದ್ದಂಥ ರಾಹುಲ್ ಗಾಂಧಿ ಅವ್ರಿಗೆ ಇದಿಲ್ಲ, ಯಾವುದು ನಾಲೆಜ್ ಇಲ್ಲ. ಅವ್ರಿಗಿನ್ನೂ ಅವಕಾಶ ಇದೆ. ಯಾರಿಗೆ? ರಾಹುಲ್ ಗಾಂಧಿ ಅವ್ರಿಗೆ. ಇದೊಂದು ಅವಧಿಗೆ ನಾವು ನರೇಂದ್ರ ಮೋದಿ ಅವ್ರು ಮಾಡ್ಬೇಕಂತ ಇಚ್ಛೆ ಪಟ್ಟೇವಿ. ಅಲ್ಲಿ ಆಗ್ತಕ್ಕಂಥ ರಾಷ್ಟ್ರೀಯ ಜಲ ಜಲ ಮಿಷನ್ ಅಂತೇಳಿ ಈಗಾಗಲೇ ಲೋಕಸಭಾ ಫಂಡಿಂದ ಬಂದಿದ್ದದು. ಆಮೇಲೆ ಪ್ರತಿ ಹಳ್ಳಿಗಳಿಗೂ ಶೌಚಾಲಯವನ್ನು ಪ್ರಧಾನಮಂತ್ರಿಯವರ ನಿಧಿಯಿಂದ ಬಂದಿದ್ದು. ಬಟ್ ಅದು ಪ್ರಧಾನಮಂತ್ರಿ ನಿಧಿ ಬಂದ ಮೇಲೆ ಅದು ಲೋಕಸಭಾ ಸದಸ್ಯರಿಗೆ ಬರ್ತದೆ ಅದು.
ಹ್ಞೂ ಹ್ಞೂ
ಹಿಂಗಾಗಿ ಹಳ್ಳಿಗಳಲ್ಲಿ ಆಗಿದೆ ಅಭಿವೃದ್ಧಿ, ಇನ್ನೂ ತಕ್ಕ ಮಟ್ಟಿಗೆ ಆಗಬೇಕಾಗಿದೆ.
ಹ್ಞೂ.
ಪ್ರಮುಖವಾಗಿ ಬೇಕಾಗಿದ್ದದ್ದು Bagalkote ಜಿಲ್ಲೆಗೆ ಒಂದು ಕೈಗಾರಿಕೆ ಉದ್ಯಮವನ್ನು ಬೆಳೆಸಬೇಕಾಗಿದೆ. ಅದಕ್ಕೆ ಸ್ವಲ್ಪ ಸನ್ಮಾನ್ಯ ಗದ್ದಿಗೌಡರು ಮತ್ತೊಮ್ಮೆ ಆರಿಸಿ ಬಂದ್ರೆ ತಾವು ಅದಕ್ಕೆ ಗಮನ ಕೊಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.